ನಮಸ್ಕಾರ, ಕಾರಂತ ಮಂಥನಕ್ಕೆ ಸ್ವಾಗತ. ಕಾರಂತ ಎಂಬ ಈ ಮಹಾಕಡಲಿನಲ್ಲಿ ಒಂದು ಪುಟ್ಟ ನೆನಪಿನ ನಾವೆಯಲ್ಲಿ ಕೂತ್ಕೊಂಡು ನಮ್ಮ ಪ್ರಯಾಣ ಇವತ್ತು ಮುಂದುವರಿಸ್ತಾ ಇದ್ದೇವೆ. ಇವತ್ತು ನಮ್ಮ ಜೊತೆಗಿದ್ದು ಕಾರಂತರ ಪತ್ರಿಕೋದ್ಯಮದ ಸಾಹಸಗಳ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದಾರೆ ಉಡುಪಿಯಿಂದ ಡಾಕ್ಟರ್ ಮುರಳೀಧರ್ ಉಪಾಧ್ಯ ಹಿರಿಯಡ್ಕ ಅವರು. ನಮಸ್ಕಾರ ಮುರಳೀಧರ್ ಉಪಾಧ್ಯ ಅವರೇ.
ನಮಸ್ಕಾರ.
ನಮ್ಮ ನಡುವಿನ ಸೂಕ್ಷ್ಮ ವಿಮರ್ಶಕರು, ಜೊತೆಗೆ ಹಳೆಯ ತಲೆಮಾರಿನ ಹಲವಾರು ಲೇಖಕರ ಜೊತೆಗೆ ಒಂದು ಕೊಂಡಿಯನ್ನು ಸ್ಥಾಪಿಸಿದಂಥ ಒಂದು ಸಂವೇದನಾಶೀಲ ಸೇತುವೆ ನೀವು. ಅಂದರೆ ಸೇಡಿಯಾಪು ಕೃಷ್ಣ ಭಟ್ರು ಇರಬಹುದು, ಕಡೆಂಗುಡ್ಲು ಶಂಕರ ಭಟ್ರು ಇರ್ಬೋದು, ಪಂಜೆ ಇರ್ಬೋದು, ಗೋವಿಂದ ಪೈ ಇರ್ಬೋದು, ಉಗ್ರಾಣ ಮಂಗೇಶ್ ರಾಯರ್ ಇರ್ಬೋದು, ಇಂಥ ಕಡಲ ಕರೆಯ ಕರಾವಳಿಯ ಎಷ್ಟೋ ಹಳೆಯ ಲೇಖಕರ ಜೊತೆ ಬಗ್ಗೆ ನೀವು ಸಂಶೋಧನೆಗಳನ್ನು ಮಾಡಿದಿರಿ. ಗೋವಿಂದ ಪೈ ಸಂಶೋಧನಾ ಕೇಂದ್ರದಲ್ಲಿ ಕೆಲಸ ಮಾಡಿದಿರಿ ಮತ್ತು ಕನ್ನಡದ ವಿಮರ್ಶಕರಾಗಿ ತುಂಬ ಎಚ್ಚರದ ವಿಮರ್ಶಕರಾಗಿ ನಮ್ಮಲ್ಲಿದ್ದೀರಿ. ಇವತ್ತು ನಮಗೆ ನಿಮ್ಮಿಂದ ಬೇಕಾಗಿರೋದು ಕಾರಂತರ ಹುಚ್ಚು ಮನಸ್ಸಿನ ಎಷ್ಟೋ ಸಾಹಸಗಳಲ್ಲಿ ಒಂದಾದಂಥ ಅವರ ಪತ್ರಿಕೋದ್ಯಮದ ಸಾಹಸ. ಯಾಕಂದರೆ ಕನ್ನಡದಲ್ಲಿ ಶ್ರೇಷ್ಠ ಸಾಹಿತಿ ಮತ್ತು ಪತ್ರಿಕೋದ್ಯಮ ಒಂದೇ ಆದ ಕಾಲ ಇತ್ತು. ಮಾಸ್ತಿ ಅಂದ ತಕ್ಷಣ ಜೀವನ ನೆನಪಾಗುತ್ತೆ, ಬೆಟಗೇರಿ ಕೃಷ್ಣ ಶರ್ಮಾ ಅಂದ ತಕ್ಷಣ ಜಯಂತಿ ನೆನಪಾಗ್ತದೆ, ನಾಡಿಗೇರ ಕೃಷ್ಣರಾಯರು ಅಂದ ತಕ್ಷಣ ಜನಪ್ರಗತಿ, ದಿನಕರ ದೇಸಾಯಿ ಅಂದ ತಕ್ಷಣ ಜನಸೇವಕ, ಡಾಕ್ಟರ್ ಶಿವರಾಮ್ ಅಂದ ತಕ್ಷಣ ಕೊರವಂಜಿ, ಹಾಗೆ ಶಿವರಾಮ ಕಾರಂತರು ಅಂದ ತಕ್ಷಣ ವಸಂತ.
ಹೌದು,
ಶಿವರಾಮ ಕಾರಂತರ ಅಂದಿನ ಕಾಲದ ಆ ವಸಂತ ಪತ್ರಿಕೆಯ ಪ್ರೇರಣೆ ಯಾವುದಿತ್ತು?
ಕಾರಂತರು ಗಾಂಧೀಜಿಯ ಕರೆಗೆ ಹೋಗ್ಬಿಟ್ಟು ಅವರು ಮಂಗಳೂರಿನ ಸರ್ಕಾರಿ ಕಾಲೇಜು ಬಿಟ್ಟರು. ಕಾಲೇಜು ನಮಸ್ಕಾರ ಹೇಳಿದ ಮೇಲೆ ಆ ಹಂತದಲ್ಲಿ ನಾವೊಬ್ಬ ಸಮಾಜ ಸುಧಾರಣೆ ಕನಸು ಕಾಣುತ್ತಿದ್ದ ಕಾರಂತರನ್ನು ನೋಡ್ತೇವೆ. ಯುವಕ ಕಾರಂತ ಈ ಸಮಾಜ ಸುಧಾರಣೆ ಆಗಬೇಕು ಅಂತ ನಾಟಕಗಳ ಮೂಲಕವೋ ಯಾವ್ಯಾವ ರೀತಿಯಲ್ಲಿ ಸಮಾಜ ಸುಧಾರಿಸಬೇಕು ಅಂತ ಕನಸು ಕಾಣುವ ಕಾರಂತ. ಆ ಕಾರಂತರ ಒಂದು ಪ್ರಯತ್ನವಾಗಿ ಈ ವಸಂತ ಪತ್ರಿಕೆ ಹುಟ್ಟಿತ್ತು ಅಂತ ಕಾರಣ. ಅದರ ಜೊತೆಯಲ್ಲಿ ಇನ್ನೊಂದು ಪ್ರೇರಣೆ, ಕುಂದಾಪುರದಲ್ಲಿ ದೇವಣ್ಣ ಪೈ ಅಂತ ಒಬ್ಬರು ಹಿರಿಯರಿದ್ದರಂತೆ. ಅವರು ಆ ಕಾಲದಲ್ಲಿ ಬಂಗಾಳಿ, ಮರಾಠಿ ಪತ್ರಿಕೆಗಳನ್ನ ತರಿಸ್ತಿದ್ದರಂತೆ. ಆ ಪತ್ರಿಕೆಗಳ ಅಂತರಂಗದ ಮತ್ತು ಬಹಿರಂಗದ ಚೆಲುವನ್ನು ನೋಡಿ ಮಾರು ಹೋಗಿ ಇಂಥ ಪತ್ರಿಕೆಗಳನ್ನು ನಾವು ಕನ್ನಡದಲ್ಲೂ ಯಾಕೆ ಆರಂಭಿಸಬಾರದು ಅಂತ ನಾನು ವಸಂತ ಆರಂಭಿಸಿದೆ ಅಂತ ಕಾರಂತ ಹೇಳ್ತಾರೆ.
ಅಂದ್ರೆ ಮುಖ್ಯವಾಗಿ ರಾಷ್ಟ್ರೀಯ ಆಂದೋಲನ ಆಂದೋಲನ ಮತ್ತು ಜನಜಾಗೃತಿ ಮತ್ತು ನೀವು ಹೇಳಿದಾಗೆ ಅಂತರಂಗ ಬಹಿರಂಗದ ಚೆಲುವು, ಅಂದ್ರೆ ಒಂದು ಕಲಾದೃಷ್ಟಿನೂ ಅದಕ್ಕಿತ್ತು.
ಹಾ ಹಾ
ವಸಂತ ಪತ್ರಿಕೆಯನ್ನು ಶುರುವಾದಾಗ ಶಿವರಾಮ ಕಾರಂತರು ಕಾದಂಬರಿಕಾರರಾದದ್ದು ಮೂಲತಃ ಪತ್ತೇದಾರಿ ಕಾದಂಬರಿಗಳಿಂದ. ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಈ ಪತ್ತೇದಾರಿ ಕಾದಂಬರಿಗಳನ್ನ ಅವ್ರು ಯಾಕೆ ಬರಿಬೇಕಾಯ್ತು, ಆಮೇಲೆ ಅವ್ರು ಯಾಕೆ ಬರೀ ಬರೆಯೋದನ್ನ ನಿಲ್ಲಿಸಿದ್ರು?
ಈ ಹೊಸ ಪತ್ರಿಕೆ ಆರಂಭಿಸುವವರಿಗೆಲ್ಲ ಪುಟ ತುಂಬಿಸುವ ಸಮಸ್ಯೆ ಇರ್ತದೆ, ನಿಮ್ಗೆ ಗೊತ್ತು.
ಹ್ಮ್
ಹಾಗೆ ಕಾರಂತರು ಆ ಕಾಲದಲ್ಲಿ ಯುವಕ ಕಾರಂತರು ತನ್ನ ಪ ಪತ್ರಿಕೆ ವಸಂತದ ಪುಟ ತುಂಬಿಸ್ಲಿಕ್ಕೆ ಅಂತ ವಿಚಿತ್ರಕೂಟ ಮತ್ತು ಭೂತ ಅಂತ ಎರಡು ಪತ್ತಿದಾರಿ ಕಾದಂಬರಿಗಳನ್ನು ಬರೆದರಂತೆ.
ಹ್ಮ್ ಹ್ಮ್ ಅಂದ್ರೆ ಧಾರಾವಾಹಿ ಕಾದಂಬರಿ.
ಧಾರಾವಾಹಿ ಕಾದಂಬರಿಗಳು ಆ ಕಾಲದಲ್ಲಿ ಅದರಲ್ಲಿ ಪ್ರಕಟ ಆಯಿತು. ಅವರ ಹಿರಿಯರಲ್ಲಿ ಒಬ್ಬರಾಗಿದ್ದ ಉಗ್ರಾಣ ಮಂಗೇಶರಾಯರು ಅದನ್ನು ಓದಿ, ಏನು ಮಾರಾಯ ಪತ್ತೆದಾರಿ ಬರೆದಿದ್ದಿ, ಇದೊಂದು ಏನು ಸಾಧನೆ ಆಗ್ತದೆ ಅಂತ ತಮಾಷೆ ಮಾಡಿದ್ರಂತೆ.
ಹಾ
ಬಹುಶಃ ಆ ಮಾತು ಇವರನ್ನು ಚುಚ್ಚಿತು.
ಹ್ಮ್
ಆಮೇಲೆ ಆ ಪತ್ತೆದಾರಿಯಲ್ಲಿ ನಾನು ಎಷ್ಟು ಜನರನ್ನು ಗುಂಡು ಹಾಕಿ ಸಾಯಿಸಿದ್ದೇನೋ ಗೊತ್ತಿಲ್ಲ ಅಂತೆಲ್ಲ ತಮಾಷೆ ಕಾರಂತರು ಬರೀತಾರೆ.
ಹ್ಮ್ ಹ್ಮ್
ಆದರೆ ಆ ಮಾತು ಇವರನ್ನು ಚುಚ್ಚಿದ್ರಿಂದ ಪತ್ತೆದಾರಿ ಬರೆಯೋದು ಬಿಟ್ಟು ಮತ್ತೆ ನಿರ್ಭಾಗ್ಯ ಜನ್ಮ ಅಂತ ಸಾಮಾಜಿಕ ಕಾದಂಬರಿ ಬರಲಿಕ್ಕೆ ಹೊರಟೆ ಅಂತ ಹೇಳ್ತಾರೆ.
ಹ್ಮ್ ಹಾ. ಆಮೇಲೆ ಕಾವ್ಯದ ಬಗ್ಗೆ ಅವರು ಮೊದಲಿಂದಲೂ ಒಂಥರ ಉಡಾಫೆ. ಒಂದ್ ಕಡೆ ಹೇಳಿದ್ದಾರೆ, ಈ ಕುಕವಿಗಳನ್ನು ಆ ಊರಿನ ಜೈಲಿಗೋ ಅಥವಾ ಹುಚ್ಚಿನ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಹೇಳ್ತಾರೆ, ಅಥವಾ ಸಂಗೀತ ಅಭ್ಯಾಸ ಮಾಡೋರನ್ನು ಊರ ಆಚೆಗೆ ಇರಿಸಬೇಕು ಅಂತೆಲ್ಲ ಬರೀತಿರ್ತಾರೆ. ಅವರು ಕೂಡ ತಮ್ಮ ವಸಂತದಲ್ಲಿ ಕಾವ್ಯಕ್ಕೆ ಜಾಗವನ್ನ ಕೊಡಬೇಕಾಯ್ತು. ಆ ಅವರ ಆ ಆಯ್ಕೆಗಳು ಹೇಗಿದ್ವು ಆಗ?
ಹಾ ವಸಂತದಲ್ಲಿ ಕಾರಂತರ ಆತ್ಮೀಯ ಹಿರಿಯರಲ್ಲೊಬ್ಬರಾಗಿದ್ದ ಐರೋಡಿ ಶಿವರಾಮಯ್ಯನವರ ಲೇಖನ ಬರ್ತಾ ಇತ್ತು. ಆನಂತರ ಗೋವಿಂದ ಪೈಗಳ ಹತ್ರ ನನ್ನ ಪತ್ರಿಕೆಗೆ ಪುಟ ತುಂಬಿಸ್ಲಿಕ್ಕೆ ಅಂತ ಗದ್ಯ ಲೇಖನ ಅಥವಾ ಕತೆ ಮುಗಿದ ಮೇಲೆ ಒಂದು ಕಾಲಮ್ ಒಂದು ಸ್ವಲ್ಪ ಜಾಗ ಉಳಿದ್ರೆ ಫಿಲ್ಲರ್ಸ್ ಆಗಿ ಉಪಯೋಗಿಸ್ಲಿಕ್ಕೆ ಸಣ್ಣ ಸಣ್ಣ ಕವನ ಕಳಿಸ್ಕೊಡಿ ಅಂತ ಹೇಳ್ತಾರೆ.
ಹಾ, ಅಂದ್ರೆ ಆ ಈ ಫಿಲ್ ಈ ಹೌದು,
ಅಂದ್ರೆ ಗೋವಿಂದ ಗೋವಿಂದ ಹೌದು, ಗೋವಿಂದ ಪೈಗಳು ದೊಡ್ಡ ಕವಿಗಳು ಅಂತ ಇವರಿಗೆ ಗೌರವ ಇತ್ತು. ನನ್ನ ನಿಮ್ಮ ಕಾವ್ಯದ ಬಗ್ಗೆ ನನಗೆ ಹೆಚ್ಚು ಗೊತ್ತಿಲ್ಲ, ಆದ್ರೂ ನನಗೆ ಕೆಲವು ಕವನ ಕಳಿಸ್ಕೊಡಿ ಅಂತ ತರಿಸಿ ಹಾಕ್ಸಿದ್ದೆ ಅಂತೇಳಿ ಹೇಳ್ತಾರೆ.
ಅಂದ್ರೆ ಈ ಫಿಲ್ಲರ್ ಟೆಕ್ನಾಲಜಿ ಆಗ್ಲೇ ಇತ್ತು.
ಹೌದು ಹೌದು, ಅದನ್ನು ತಾನು ಮಾಡಿದ್ದೆ ಅಂತ ಹೇಳ್ತಾರೆ. ಹಾ. ಆಮೇಲೆ ಶಿಶಿರ ಅಂತ ಆ ಕಾಲದಲ್ಲಿ ಒಂದು ಇಂಗ್ಲಿಷ್ ಪತ್ರಿಕೆ ಇತ್ತಂತೆ.
ಹ್ಮ್
ಅದನ್ನು ನೋಡಿ ನಾನು ಅದರಲ್ಲಿದ್ದ ಕಾರ್ಟೂನು, ವ್ಯಂಗ್ಯಚಿತ್ರ ಅಂಥದ್ದನ್ನು ಕನ್ನಡದಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟೆ ಅಂತ. ಬಹುಶಃ ಆ ಕಾಲದಲ್ಲಿ ಅವರ ಈ ಚಿತ್ರ ಕಲೆ ಅದರ ಅಭ್ಯಾಸ ಆರಂಭ ಆಯಿತು.
ಶುರು ಆಗಿರ್ಬೇಕು. ಹೌದು
ಮುಂದೆ ತನ್ನ ಕಾದಂಬರಿಗಳಿಗೆಲ್ಲ ಅವರೇ ಚಿತ್ರ ಬಿಡಿಸಿದ್ರು, ಮುಖಚಿತ್ರ ಎಲ್ಲ ಬಿಡಿಸಿದ್ರು.
ಹೌದು, ಮುಖಚಿತ್ರ ಬಿಡಿಸಿ. ಆ ಕಾಲದಲ್ಲಿ ಒಂದು ಕೃತಿ ಚೌರ್ಯದ ಒಂದು ಪ್ರಕರಣ ನಡೀತಂತೆ.
ಹ್ಮ್
ಅಂದ್ರೆ ಯಾವ ಅವ್ರಿಗೆ ಗೊತ್ತಿಲ್ಲದ ಹಾಗೆ ಯಾರೊಬ್ಬ ಲೇಖಕರು ಯಾವುದೋ ಕೃತಿ ಚೌರ್ಯ ಮಾಡಿ ಕಳಿಸಿದ್ರಂತೆ.
ಹಾ
ಅದನ್ನು ಯಾವ ರೀತಿ ಅವರು ನಿಭಾಯಿಸಿದ್ರು ಆಗ?
ತನಗೆ ಗೊತ್ತಿಲ್ಲದೆ ಇಂಥ ಕೆಲವು ಲೇಖನಗಳನ್ನು ತಾನು ಪ್ರಕಟಿಸಿದ್ದುಂಟು ಅಂತ ಅವರು ಹೇಳ್ಕೊಳ್ತಾರೆ. ಭೀಷ್ಮನ ಭಯಂಕರ ತಪ್ಪು ಅಂತ ಒಂದು ಲೇಖನ ಬಂತಂತೆ, ಬಹಳ ದೊಡ್ಡ ವಿದ್ವಾಂಸರಿಂದ, ಒಳ್ಳೆಯದಿದೆ ಅಂತ ಇವರು ಪ್ರಕಟಿಸಿದರು. ಆಮೇಲೆ ಯಾರು ಹೇಳಿದ್ರಂತೆ, ಅದು ಮರಾಠಿಯಲ್ಲಿ ಭೀಷ್ಮಾಂಚೆ ಭಯಂಕರ ಭೂಲ್ ಅಂತ ಮರಾಠಿಯಲ್ಲಿ ಇತ್ತೀಚೆಗೆ ಬಂದ ಲೇಖನ, ಅದನ್ನೇ ಅವರು ಕೃತಿಚೌರ್ಯ ಮಾಡಿ ನಿಮ್ಮ ಪತ್ರಿಕೆ ಕಳಿಸಿದ್ದಾರೆ. ಇಂಥ ಅನೇಕ ಪ್ರಕರಣಗಳನ್ನು ನಾನು ಎದುರಿಸಬೇಕಾಯಿತು ಅಂತ ಕಾರಂತರು ಹೇಳಿದ್ದು.
ಮುರಳೀಧರ್ ಅವರು ಅಂಕಣಗಳಿಗೂ ಕೂಡ ಬಹಳ ಆಕರ್ಷಕ ಹೆಸರುಗಳನ್ನು ಕೊಡ್ತಾ ಇದ್ರಂತೆ.
ಹೌದು
ಅಂದ್ರೆ ವಸಂತದಲ್ಲಿ ಈ ಕವಿತೆಗಳ ಅಂಕಣಕ್ಕೆ ಅವರು ಸುಮನಮಾಲ ಅಂತ ಹೆಸರು, ಆಮೇಲೆ ಸಂಪಾದಕೀಯಕ್ಕೆ ಮನೋಮಂದಿರ, ಆಮೇಲೆ ಇಂದಿನ ಎಲ್ಲ ವಿಷಯ ವಿಸ್ತಾರಗಳಿಗೆ ವಿವಿಧ ವಿಷಯ ಅಂತ, ಆಮೇಲೆ ಸಂಗೀತದ ಬಗ್ಗೆ ಒಂದಿಷ್ಟು ಪುಟಗಳು, ಅದಕ್ಕೆ ಗಾನಪ್ರಿಯ ಅಂತ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಜನರನ್ನ ಆಕರ್ಷಿಸೋದಕ್ಕೆ ಎಲ್ಲಾ ಪ್ರಯತ್ನಗಳನ್ನ ಹೂರಣದಲ್ಲಿ ಮತ್ತು ಓರಣದಲ್ಲಿ ಮಾಡಿದ್ರು.
ಹಾ ಹಾ ಹಾ
ಆದ್ರೆ ವ್ಯವಹಾರ ಅವರು ಹೇಗೆ ಮಾಡ್ತಾ ಇದ್ರು ಅಂದ್ರೆ ಅದಕ್ಕಾಗಿ ಅವರು ನಡೆಸಿದ ಹೋರಾಟ ಯಾವ ತರ ಇತ್ತು?
ಹಾ ಪತ್ರಿಕೆಗಳಿಗೆ ಚಂದಾದಾರರನ್ನು ಹುಡುಕುವ ಕಷ್ಟ ಈಗ ಹೇಗಿದೆಯೋ ಆಗಲೂ ಇತ್ತು ಅಂತ ಅನಿಸ್ತದೆ.
ಹೌದು.
ಕಾರಂತರು ಅದರ ಬಗ್ಗೆ ಬರೆದದ್ದುಂಟು.
ಹ್ಮ್
ಅವರು ಚಂದಾದಾರನ ಹುಡ್ಕೊಂಡು ಉತ್ತರ ಕರ್ನಾಟಕದ ಬೇರೆ ಬೇರೆ ಊರುಗಳಿಗೆಲ್ಲ ಅಲ್ದಾಟ ಮಾಡಿದರಂತೆ.
ಹ್ಮ್
ಅಲ್ಲಿ ಬೇರೆ ಬೇರೆ ರೀತಿಯ ಸಿಹಿ ಕಹಿ ಅನುಭವ ಎಲ್ಲ ಆಯ್ತು ಅವರಿಗೆ.
ಹ್ಮ್
ಕೆಲವರು ಪತ್ರಿಕೆ ಇಟ್ಟು ಹೋಗಿ ಅಂತ ಹೇಳೋದು, ಆಮೇಲೆ ವಿ ಪಿ ಪಿಯಲ್ಲಿ ಕಳಿಸ್ಕೊಡಿ, ನಾವು ವಿ ಪಿ ಪಿ ಬಿಡಿಸ್ಕೊಳ್ತೇವೆ ಅಂತ ಹೇಳೋದು, ಆಮೇಲೆ ಆ ವಿ ಪಿ ಪಿ ವಾಪಸ್ ಬಂದರೆ ಇವರಿಗೆ ಲಾಸ್ ಆಗೋದು.
ಹ್ಮ್ ಹ್ಮ್ ಹ್ಮ್
ಒಮ್ಮೆ ಗದಗಗೆ ಹೋದಾಗ ಗದಗದ ಒಂದು ಹೋಟೆಲ್ನಲ್ಲಿ ಉಳ್ಕೊಂಡಿದ್ದ ಕಾರಂತರಿಗೆ ಆ ಊರಿನಲ್ಲಿ ಏನು ಚಂದ ಸಿಗಲಿಲ್ಲ, ಯಾರು ಚಂದಾದಾರ ಸಿಗಲಿಲ್ಲ.
ಹ್ಮ್ ಹ್ಮ್ ಹಾ ಹ್ಮ್
ಹೋಟೆಲ್ ಬಾಡಿಗೆ ಕೊಡಲಿಕ್ಕೆ ಸೇಲ್ ದುಡ್ಡಿರಲಿಲ್ಲ ಅಂತೆ, ಎಂಟು ಆಣೆ ಇತ್ತು ಅಂತ ಬರೀತಾರೆ.
ಹ್ಮ್ ಹ್ಮ್
ಆದರೆ ಹೋಟೆಲ್ನ ಮಾಲೀಕರಿಗೆ ಗೊತ್ತಾಯ್ತು ಇವರ ಅವಸ್ಥೆ, ಏನೋ ಸಮಸ್ಯೆಯಲ್ಲಿದ್ದಾರೆ ಅಂತ.
ಹ್ಮ್
ಸ್ವಾಮಿ ಪರವಾಗಿಲ್ಲ, ಏನು ಕೊಡೋದು ಬೇಡ, ಮುಂದುವರಿಸಿ ಅಂತ ಹೇಳಿದರು.
ಪಾಪ ಹೋಟೆಲ್ ಅವರು ಉಡುಪಿಯವರು ಯಾರಾದ್ರೂ ಇದ್ದಿರ್ಬೋದು.
ಹೌದಿರ್ಬೋದು. ಹಾಂ, ಆಮೇಲೆ ಅಲ್ಲಿಂದ ಹುಬ್ಬಳ್ಳಿಗೆ ಬಂದು ಯಾರ ಹತ್ರ ಕಡ ತಗೊಂಡು ಊರಿಗೆ ಬಂದೆ ಅಂತ ಬರೀತಾರೆ.
ಹ್ಮ್ ಹ್ಮ್ ಹೌದು.
ಅಷ್ಟು ಕಷ್ಟಪಟ್ಟರೂ ಕೂಡ ಆ ಕಾಲದಲ್ಲಿ ಒಂದು ನಾಲ್ನೂರು ಮಂದಿ ಚಂದಾದಾರರು ಸಿಕ್ಕಿದ್ರು.
ಹಾ
ಆದರೆ ಆ ಚಂದ ನವೀಕರಣ ಆಗ್ತಿರ್ಲಿಲ್ಲ.
ಹಾ
ಆ ಸಮಸ್ಯೆ ಬಂತು. ಎರಡು ವರ್ಷ ಆದಾಗ ಆ ಸಮಸ್ಯೆ ಬಂದಾಗ ಒಂದು ಇವರ ಸಹಾಯ ಮಾಡ್ತಿದ್ದ
ಹ್ಮ್
ಆನಂದ ಭಂಡಾರಿಯವರು, ದೇವಣ್ಣ ಪೈಗಳು ಅವರೆಲ್ಲ ಸಾಲ ಸಾಲ ಮಾಡ್ಕೊಳ್ಬೇಕಾಯ್ತು. ಇವರಿಗೂ ಸಾಲ ಆಯಿತು.
ಹ್ಮ್ ಹ್ಮ್ ನಿಲ್ತು.
ಆಮೇಲೆ ಪತ್ರಿಕೆ ವಸಂತದ ಮೊದಲ ಹಂತ ಅಲ್ಲಿಗೆ ಮುಕ್ತಾಯ ಆಯಿತು.
ಆಮೇಲೆ ಅವರು ಒಂದ್ ಕಡೆ ಹೇಳ್ತಾರೆ, ಅವರು ದೀಪಾವಳಿ ಸಂಚಿಕೆ ತರ್ತೇವೆ ಅಂತ ಪ್ರಾಮಿಸ್ ಮಾಡಿದ್ರಂತೆ, ಹಾ ಆದ್ರೆ ತರೋಕ್ಕಾಗ್ಲಿಲ್ಲ.
ಹಾಂ
ಆಗ ಅವ್ರು ಬರೀತಾರಂತೆ, ನಾವು ದೀಪಾವಳಿ ಅಂಕವನ್ನು ಕೊಡುವೆವು ಅಂತ ಹೇಳಿದ್ದೆವು, ಆದರೆ ಈ ನಡು ವರ್ಷದ ನಷ್ಟದಿಂದಾಗಿ ದೀಪಾವಳಿ ಅಂಕದ ಬದಲು ಮರಾಠಿಯವರು ಅನ್ನುವಂತೆ ದಿವಾಳಿ ಅಂಕವೇ ನಮ್ಮ ಪಾಲಿಗೆ ಬಂದಿದೆ ಅಂತ.
ಹೌದು ಹೌದು ಹಾಂ
ಅಂದ್ರೆ ಮರಾಠಿಯಲ್ಲಿ ದಿವಾಳಿ ಅಂಕ ಅಂತ ಹೇಳ್ತಾರೆ ದೀಪಾವಳಿಗೆ, ಈ ತರ ಅವರು ಬರೆದಿದ್ದಾರೆ. ಹೀಗಾಗಿ ಒಂದು ಹಂತದಲ್ಲಿ ವಸಂತ ನಿಂತು ಹೋಯ್ತು.
ನಿಂತು ಹೋಯ್ತು.
ಮತ್ತೆ ಯಾಕೆ ಅವರು ಆರಂಭಿಸಿದ್ರು ಆಮೇಲೆ? ಅವ್ರಿಗೆ ಇನ್ನೂ ಆಸೆ ಬಂತು ಅಥವಾ ಬೇರೆ ರೀತಿಯಿಂದ ಅವರಿಗೆ ಅನುಕೂಲಗಳು ಒದಗಿ ಬಂತ?
ಆಮೇಲೆ ಕುಂದಾಪುರದಿಂದ ಮಂಗಳೂರಿಗೆ ಅವರ ಚಟುವಟಿಕೆ ವಿಸ್ತರಿಸಿದಾಗ ಮಂಗಳೂರಲ್ಲಿ ಮತ್ತೆ ಹಠ ಬಿಡದ ತ್ರಿವಿಕ್ರಮನ ಹಾಗೆ ಮತ್ತೆ ಪತ್ರಿಕೆ ಆರಂಭಿಸಬೇಕು ಅಂತ ಮತ್ತೊಂದು ನಾಲ್ಕು ವರ್ಷ ಮೇಲೆ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ವಸಂತದ ಎರಡನೇ ಹಂತ ಆರಂಭ ಆಗ್ತದೆ.
ಹ್ಮ್ ಹ್ಮ್
ಆಗ ಕಾರಂತರು ಸಾಕಷ್ಟು ಪೂರ್ವಸಿದ್ಧತೆ ಮಾಡಿದ ಹಾಗೆ ಕಾಣುತ್ತದೆ. ಜರ್ಮನಿಯಿಂದ ಎಂ ಆಚಾರ್ಯ ಅಂತ ಒಬ್ಬರು ಲೇಖನಗಳನ್ನು ಕಳಿಸ್ತಾ ಇದ್ದಾರಂತೆ, ಚೀನಾದಿಂದ ಒಬ್ಬರು ಆಂಗ್ಲ ಮಹಿಳೆ ಲೇಖನಗಳನ್ನು ಕಳಿಸ್ತಾ ಇದ್ದಾರಂತೆ, ಸಿದ್ದನಹಳ್ಳಿ ಕೃಷ್ಣ ಶರ್ಮರಂತ ಹಿರಿಯರಿಂದ ಕಾರಂತರು ನಿರ್ಭಾಗ್ಯ ಬೋರೇಗೌಡ ಅಂತ ಒಂದು ಅಂಕಣ ಬರೆಸ್ತಾ ಇದ್ದಾರಂತೆ.
ಹ್ಮ್
ಅದು ಆರ್ಥಿಕ ವಿಷಯ ಚರ್ಚೆ ಮಾಡುವ ಅಂಕಣ ಆಗಿತ್ತು.
ಆಹಾ ಆಹಾ
ತನ್ನ ಸೋದರ ವಾಸುದೇವ ಕಾರಂತರಿಂದ ಬರ್ಸ್ಲಿಕ್ಕೆ ಶುರು ಮಾಡಿದರು. ಆಮೇಲೆ ತಾನು ಈ ಪತ್ರಿಕೆಗೋಸ್ಕರ ಬೇರೆ ಬೇರೆ ಇಂಗ್ಲಿಷ್ ಗ್ರಂಥಗಳನ್ನೇ ಅನುವಾದ ಮಾಡುವ ಕೆಲಸ ಆರಂಭಿಸಿದ್ರಂತೆ.
ಆಮೇಲೆ ಬೇರೆ ಬೇರೆ ಕಾವ್ಯನಾಮದಲ್ಲೂ ಬರೀತಿದ್ರು ಅಂತ.
ಹೌದು
ಅವರು ಯಾವುದೋ ಒಂದು ಪರಿಚ್ಛೇದ ಹರಿಹರ ಅನ್ನುವಂಥ ಕಾವ್ಯನಾಮದಲ್ಲಿ ಬರೆದಿದ್ದಾರೆ.
ಹೌದು
ಮುಂದೆ ಅವರು ಒಂದು ಕಾದಂಬರಿಯಲ್ಲಿ ಆ ಪರಿಚ್ಛೇದ ಸಿಗ್ತದಂತೆ.
ಹ್ಮ್
ಹೀಗಾಗಿ ಅದು ಇವರೇ ಬರೆದಿದ್ದು ಅಂತ ನಂತರ ಅವರು ವಿಮರ್ಶಕರನ್ನ ಗುರುತಿಸಿದ್ದಾರೆ.
ಹ್ಮ್
ಅಂದ್ರೆ ವಿಮರ್ಶೆ ಅಂದ್ರೆ ಬೇರೆ ಬೇರೆ ಮಾಹಿತಿಗಳನ್ನ, ಅದು ಒಂದು ವೈದ್ಯಕೀಯ ಇರಬಹುದು, ರಾಜಕೀಯ ಇರಬಹುದು, ಕಲೆಗೆ ಸಂಬಂಧಪಟ್ಟದ್ದಿರಬಹುದು, ಚುಟುಕಾಗಿ ಮತ್ತು ಜನರಿಗೆ ತಿಳಿಸುವ ಹಾಗೆ ಬೇರೆ ಬೇರೆ ಹೆಸರಲ್ಲಿ ಬರಿತಾ ಇದ್ರು ಅಂತ.
ಹೌದು ಹೌದು ಹೌದು. ಪತ್ರಿಕೋದ್ಯಮದ ಅನುಭವ ಅದು ನನ್ನ ಗತವೈಭವದ ಒಂದು ಸಾಹಸದ ಒಂದು ನೆನಪಾಗಿ ಉಳಿಯುತ್ತದೆ ಅಂತ ಬರೀತಾರೆ. ಆಮೇಲೆ ಇದು ನನಗೆ ಒಂದು, ನಾನಿನ್ನು ಎಷ್ಟೋ ವಿಷಯಗಳಲ್ಲಿ ವಿದ್ಯಾರ್ಥಿ ಎಂಬ ಎಚ್ಚರವನ್ನು ಕಲಿಸಿತು ಅಂತ ಹೇಳ್ತಾರೆ. ಒಂದು ಲೇಖನ ಬರೆಯುವುದು ಅಂದರೆ ಎಷ್ಟೆಲ್ಲ ಕಷ್ಟಪಟ್ಟು ಮಾಹಿತಿ ಸಂಗ್ರಹಿಸಬೇಕು, ಎಷ್ಟು ಇಂಗ್ಲಿಷ್ ಗ್ರಂಥಗಳನ್ನು ತರಿಸಬೇಕು, ಇದೆಲ್ಲ ಅನುಭವ ಆಯಿತು. ಆ ಎರಡು ಹಂತದ ವಸಂತ ಪತ್ರಿಕೆಯ ಅನುಭವ ಕಾರಂತರಿಗೆ ಮುಂದೆ ಈ ಬಾಲಪ್ರಪಂಚ ಅಂತ ವಿಶ್ವಕೋಶ ಸಂಪಾದಿಸಲಿಕ್ಕೆ, ಬರೀಲಿಕ್ಕೆ ಅದಕ್ಕೆ ಪ್ರೇರಣೆ ನೀಡಿರಬೇಕು.
ಹೌದು, ಮಾಡೋದು.
ಯಾಕಂದ್ರೆ ಇದಾಗಿ ಒಂದು ಆರು ವರ್ಷದಲ್ಲಿ ಮೂವತ್ತಾರರಲ್ಲಿ ಅವರು ಬಾಲಪ್ರಪಂಚ ತಯಾರು ಮಾಡ್ತಾರೆ.
ಆಮೇಲೆ ಮತ್ತೊಂದು ಮಹತ್ವದ ವಿಷಯ, ಸೇವನ ಅಮಿರಾಜಮಲ್ಲ ಬರೆದಿದ್ದಾರೆ ಅವರು ಕಾರಂತ ಪ್ರಪಂಚದಲ್ಲಿ ಬರೆದಿದ್ದಾರೆ.
ಹಾ
ಏನು ಅಂತಂದ್ರೆ, ಕಾರಂತರು ಆ ಕಾಲದ ಇತರ ಪತ್ರಿಕೆಗಳಿಗೂ ಕೂಡ ಅಲ್ಲಿ ಒಂದು ವಿಮರ್ಶಾತ್ಮಕವಾಗಿ ಸ್ಪಂದಿಸ್ತಿದ್ರು ಅಂತ.
ಹಾ
ಉದಾಹರಣೆಗೆ ಅನಕೃಷ್ಣರಾಯರ ಕಥಾಂಜಲಿ ಎನ್ನುವಂತ ಒಂದು ಪತ್ರಿಕೆ ಇತ್ತು, ಅಥವಾ ಒಂದು ಪತ್ರಿಕೆಯ ಕವರ್ ಪೇಜು ಅದು ಅರೆನಗ್ನವಾಗಿತ್ತು ಅಂತ ಹೇಳಿ ಪ್ರಬುದ್ಧ ಕರ್ನಾಟಕದವರು ಟೀಕಿಸಿದ್ರಂತೆ.
ಹ್ಮ್
ಅದಕ್ಕೆ ಇದರಲ್ಲಿ ಅವರು ಪ್ರಬುದ್ಧ ಕರ್ನಾಟಕದ ಟೀಕೆಗೆ ಇವರು ಸ್ಪಂದಿಸಿದ್ದಾರೆ.
ಸ್ಪಂದಿಸಿದ್ದಾರೆ.
ಅದು ಯಾವುದು ನಗ್ನ, ಯಾವುದು ಅರೆನಗ್ನ, ಯಾವುದು ಔಚಿತ್ಯ, ಯಾವುದು ಔಚಿತ್ಯ ಅಲ್ಲ. ಅವರೇನೋ ಅದನ್ನು ದೇವಿ, ಇವಳು ಏನು ಪಾರ್ವತಿ ದೇವಿಯ ಚಿತ್ರ ಅಂತ ಹೇಳಿದ್ರೆ, ಇಲ್ಲ ಅದು ದೇವಸ್ಥಾನಕ್ಕೆ ಹೊರಟವಳು ದಾರಿ ತಪ್ಪಿ ಇಲ್ಲ ಹೂ ಕೊಯ್ತಾ ಇದ್ದಾಳೆ ಅವಳು ಅನ್ನೋ ತರ ಇದೆ ಅಂತ ಅವರೇನೋ ಬರೆದಿದ್ದಾರೆ ಅವಳು. ಹೀಗೆ ಅವರು ಬೇರೆ ಬೇರೆ ಪತ್ರಿಕೆಗಳಿಗೆ ಸ್ಪಂದಿಸುವಂಥದ್ದು ನಮ್ಗೆ ಈ ಕಾಲಕ್ಕೆ ಇದು ಬಹಳ ಮಹತ್ವ ಅನ್ಸುತ್ತಲ್ಲ.
ಹೌದು
ಯಾಕಂದ್ರೆ ಒಂದು ಪತ್ರಿಕೆ ಉಳಿದ ಪತ್ರಿಕೆಯ ಜೊತೆಗೆ ಸೈದ್ಧಾಂತಿಕವಾಗಿ ಅಥವಾ ವಿವರಗಳಲ್ಲಿ ರಿಯಾಕ್ಟ್ ಮಾಡೋದು ಅದು ಬಹಳ ಅಪರೂಪ, ಈ ಕಾಲದಲ್ಲಿ ಇಲ್ವೇ ಇಲ್ಲ. ಅದನ್ನು ಕಾರಂತರು ಮಾಡ್ತಾ ಇದ್ರು.
ಹೌದು, ಬೇರೆ ಪತ್ರಿಕೆಗಳ ಜೊತೆ ಅವರ ಸಂಬಂಧ ಬಹಳ ಚೆನ್ನಾಗಿತ್ತು.
ಹ್ಮ್
ಗೋವಿಂದ ಪೈಗಳ ಹಾಗೆ ಕಾರಂತರು ಆ ಕಾಲದಲ್ಲಿ ಯಾವ ಪತ್ರಿಕೆಯ ಸಂಪಾದಕರು ತನ್ನ ಹತ್ರ ಲೇಖನ ಕೇಳಿದರೂ ಕೂಡ, ಅದು ದೀಪಾವಳಿ ಸಂಚಿಕೆ ಇರ್ಬೋದು, ಇನ್ನೊಂದು ವಿಶೇಷ ಸಂಚಿಕೆ ಇರ್ಬೋದು, ಅವರು ಲೇಖನ ಕೊಟ್ಟದ್ದುಂಟು. ಸ್ವದೇಶಾಭಿಮಾನಿಗಂತೂ ಆ ವಾಮನ ಕುಡುಪರು ಅವರಿಗೆ ತುಂಬ ಆತ್ಮೀಯರಾದ್ದರಿಂದ ಅದರಲ್ಲಿ ಅವರು ಜ್ಞಾನ ಅಂತ ಒಂದು ಅಂಕಣ ಲೇಖನ ಮಾಲೆ ಬರೆದ್ರು ಅಂತ ಪುಸ್ತಕ ರೂಪದಲ್ಲಿ ಬಂತು.
ಹ್ಮ್ ಹ್ಮ್
ಅಂಕಣಗಳನ್ನು ಬರಿತಾ ಇದ್ರು, ಸಂಪಾದಕೀಯ ಬರೆದು ಕೊಡ್ತಾ ಇದ್ದರಂತೆ.
ಹಾ,
ಆಮೇಲೆ ತಾನು ಸ್ವಲ್ಪ ತನ್ನ ಚಟುವಟಿಕೆ ಸ್ವಲ್ಪ ಹೆಚ್ಚಾದ್ರಿಂದ ಅಷ್ಟು ಸಹಾಯ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಬರೀತಾರೆ. ಸಂಪುಟಗಳು ಬರಿತಾ ಇದ್ರು.
ಇಂಗ್ಲೀಷಲ್ಲಿ ಕೂಡ ಅವರು ಆಗ ಬರಿತಾ ಇದ್ರು.
ಆ ಇಂಗ್ಲಿಷ್ ಅನುಭವದ ಕೆಲವು ಸ್ವಾರಸ್ಯದ ಕತೆ ಅವರು ಹೇಳ್ತಾ ಇದ್ರು.
ಹಾ ಹಾ
ಅಮೆರಿಕದ ಒಂದು ಪತ್ರಿಕೆಗೆ, ಏಷ್ಯಾ ಅಂತ ಪತ್ರಿಕೆಗೆ ಯಕ್ಷಗಾನದ ಬಗ್ಗೆ ಒಂದು ಲೇಖನ ಕಳಿಸ್ತಾರೆ. ಅವರ ಉದ್ದೇಶ ಯಕ್ಷಗಾನಕ್ಕೆ ಅಲ್ಲಿ ಒಂದು ಪ್ರಚಾರ ಕೊಡಬೇಕು ಅಂತ.
ಹೌದು.
ಆ ಲೇಖನಕ್ಕೆ ಆ ಕಾಲದಲ್ಲಿ ಒಂದು ಮೂವತ್ತು ಡಾಲರ್ ಗೌರವಧನ ಬಂತಂತೆ. ಬಹಳ ಸಂತೋಷ ಪಟ್ಟೆ ಬರೀತು. ಇಲಸ್ಟ್ರೇಟೆಡ್ ವೀಕ್ಲಿ ಅಂತ ಪತ್ರಿಕೆಗೆ ಲೇಖನಗಳನ್ನು ಬರೆದು ಅವರು ಗೌರವಧನ ಚೆನ್ನಾಗಿ ಕೊಡ್ತಿದ್ರಂತೆ. ಆದರೆ ಕೆಲವೊಮ್ಮೆ ಕಹಿ ಅನುಭವ ಆದದ್ದನ್ನು ಬರೀತಾರೆ. ಮದ್ರಾಸಿನ ಒಂದು ಇಂಗ್ಲಿಷ್ ಪತ್ರಿಕೆ ಐನೂರು ಐನೂರು ಪುಟದ ಎರಡು ಸಂಪುಟಗಳನ್ನು ನಮಗೆ ವಿಮರ್ಶೆ ಮಾಡಿ ಕಳಿಸಿ ಅಂತೇಳಿ ವಿನಂತಿ ಮಾಡಿದ್ದಕ್ಕೆ ಇವರು ರಿವ್ಯೂ ಮಾಡಿ ಕಳಿಸಿದರು. ಆ ಪುಸ್ತಕ ವಾಪಸ್ ಕಳಿಸ್ಬೇಕು ಅಂತ ಹೇಳಿದ್ರಂತೆ, ಅದು ಇವರ ಖರ್ಚಿನಲ್ಲಿ ಕಳಿಸಿದ್ರು. ಆಮೇಲೆ ಆ ಪತ್ರಿಕೆ ಒಂದು ರೂಪಾಯಿ ಹನ್ನೆರಡು ಆಣೆ ಗೌರವಧನ ಕಳಿಸ್ತಂತೆ. ಆ ಹನ್ನೆರಡು ಆಣೆಯಲ್ಲಿ ಎಂ ಒ ಕಮಿಷನ್ ಎರಡು ಆಣೆ ಹೋಗಿ ಒಂದು ರೂಪಾಯಿ ಹತ್ತು ಆಣೆ ನನಗೆ ಗೌರವಧನ ಸಿಕ್ಕಿತು ಅಂತ ತಮಾಷೆಗೆ ಬರೀತಾರೆ. ಮತ್ತೊಂದು ಪತ್ರಿಕೆ, ಇಂಗ್ಲಿಷ್ ಪತ್ರಿಕೆ, ನೀವು ಒಂದು ಲೇಖನ ಕಳಿಸ್ಬೇಕು ಅಂತ ಹೇಳಿದಕ್ಕೆ ಅವರು ಒಂದು ವಾರ ಈ ಮಲೆಕುಡಿಯರ ಬಗ್ಗೆ ಎಲ್ಲ ಫೋಟೋಗಳನ್ನೆಲ್ಲ ತೆಗೆದು ಸಾಕಷ್ಟು ಮಾಹಿತಿ ಸಂಗ್ರಹಿಸಿ ಊರೂರು ಅಲೆದಾಡಿ ಕಳಿಸಿದ್ರೆ ಒಂದು ಎಂಟು ರೂಪಾಯಿಯನ್ನು ಗೌರವಧನ ಕಳಿಸಿದಂತೆ. ಇವ್ರ ಕೈಯಿಂದ ಎಷ್ಟೋ ಖರ್ಚು ಮಾಡಿದ್ರು. ಇಂಥ ಕಹಿ ಅನುಭವಗಳು ಆಗಿತ್ತು ಅಂತ. ಆದರೂ ಅವರು ಲೇಖನ ಕೊಡುವುದನ್ನು ನಿಲ್ಲಿಸಲಿಲ್ಲ. ಕೊನೆಯ ದಿನ ಅವರು ಮಣಿಪಾಲ ಆಸ್ಪತ್ರೆಯಲ್ಲಿ ಉದಯವಾಣಿ ಪತ್ರಿಕೆಯವರಿಗೋಸ್ಕರ ಒಂದು ಲೇಖನ ಡಿಕ್ಟೇಟ್ ಮಾಡಿಸಿದ್ರು.
ಸಾಯಿ ಆ ಸಾಹಿತ್ಯ ಸಮ್ಮೇಳನಗಳ ಬಗ್ಗೆ.
ಹೌದು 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 ಅಲ್ಲಿ ಹಾಸಿಗೆಯಲ್ಲಿ ಮಲ್ಕೊಂಡು ಒಂದು ಲೇಖನ ಡಿಕ್ಟೇಟ್ ಮಾಡಿಸಿದ್ರು.
ಹೌದು, ಯಾಕಂದ್ರೆ ಸಾಹಿತ್ಯ ಸಮ್ಮೇಳನ ಆಗೋದಿತ್ತು ಆಗ, ಅದಕ್ಕಾಗಿ ಅವರು ಒಂದು ಡಿಕ್ಟೇಟ್ ಮಾಡಿದರು.